ಶೇಷ ಅಂತ ನಿನ್ನೆ ದಿವಸ ನೋಡಿದ್ದೆವು, ವಾಯುಭಕ್ಷ ಅಂತ ನೋಡಿದೆವು, ಮಧ್ವರ ಸಿದ್ಧಾಂತ. ಮಧ್ವರ ಸಿದ್ಧಾಂತ ಅಂತ ಬೇಡ, ವ್ಯಾಸರ ಸಿದ್ಧಾಂತ. ವ್ಯಾಸರ ಸಿದ್ಧಾಂತ ಬೇಡ, ವೇದದ ಸಿದ್ಧಾಂತ. ಒಟ್ಟಿಗೆ ಎಷ್ಟು ಜನ ನಮ್ಮಲ್ಲಿ ದೇವರ ಬಗ್ಗೆ ತಿಳಿಸ್ತೇನೆ, ದೇವರ ಬಗ್ಗೆ ತಿಳಿಸ್ತೇನೆ ಅಂತ ಹೇಳಿದಂತಹ ಆಚಾರ್ಯರು ಎಷ್ಟು ಜನ ಇದ್ದಾರೆ ಗೊತ್ತಾ? ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಎಷ್ಟು ಜನ ಇದ್ದಾರೆ ಗೊತ್ತಾ? ಇಪ್ಪತ್ತೆರಡು ಜನ ಇದ್ದಾರೆ ಅಂತೆ. ಇಪ್ಪತ್ತೆರಡು ಜನ, ಮಧ್ವರನ್ನು ಸೇರಿಸಿ ಇಪ್ಪತ್ತೆರಡು ಜನ ಇದ್ದಾರೆ. ಆದ್ದರಿಂದ ಅವರೆಲ್ಲ ಹೇಳ್ತಾ ಬಂದರು, ಹೇಳ್ತಾ ಬಂದರು, ಹೇಳ್ತಾ ಬಂದರು. ಕೇಳಿದಾಗಂತಾರೆ, ನಾವು ವೇದದಲ್ಲಿ ಇದ್ದದ್ದನ್ನು ಹೇಳಿದ್ದು, ವೇದದಲ್ಲಿ ಇದ್ದದ್ದನ್ನು ಹೇಳಿದ್ದು ಅಂತಾರೆ. ವೇದದ ಹತ್ರ ಕೇಳಿದರೆ ನನಗೆ ಗೊತ್ತಿಲ್ಲ ಅಂತ ವೇದ. ಅವು ಏನು ಹೇಳ್ತಾನೆ ನನಗೇ ಗೊತ್ತಿಲ್ಲ ಅಂತದೆ ವೇದ. ಕೊನೆಯ ಒಬ್ಬ ಆಚಾರ್ಯ ಏನು ಹೇಳ್ತಾ ಬಂದ, ವೇದ ಹೇಳಿತು ನನ್ನ ಸಮ್ಮತಿ ಉಂಟು ಅಂತ ಹೇಳಿತು. ಆದ್ದರಿಂದ ನಾವು ವೇದದಲ್ಲಿ ನಿಜವಾ ವೇದ ನಿಜವಾಗಿ ಏನು ಹೇಳ್ತದೆ ಅದನ್ನು ತಲೆಯಲ್ಲಿ ತುಂಬಿಸಿಕೊಳ್ಳೋಣ. ಅದನ್ನೇ ವಾಯುದೇವರು ಹೇಳಿದ್ದು, ಅದನ್ನು ನಮ್ಮ ತಲೆಯಲ್ಲಿ ತುಂಬ ಅದೇ ನಮಗೆ ಊಟ ಆಗಲಿ, ಅದನ್ನೇ ತಲೆಯಲ್ಲಿ ತುಂಬಿಸಿಕೊಳ್ಳೋಣ. ಅವ ತಲೆ ತಲೆಯಲ್ಲಿ ಎಲ್ಲಿ ತುಂಬಿಸಿಕೊಂಡ? ವೇದದಲ್ಲಿ ಹೇಳಿದ್ದನ್ನು ತಲೆಯಲ್ಲಿ ಎಲ್ಲಿ ತುಂಬಿಸಿಕೊಂಡ ಅಂತಂದುಬಿಟ್ರೆ, ಇದೇ ಅನಂತೇಶ್ವರದಲ್ಲಿ ಮಧ್ವಾಚಾರ್ಯರು ಉಪನ್ಯಾಸ ಮಾಡ್ತಿದ್ರು. ಬೆಳಿಗ್ಗೆ ಪಾಠ ಮಾಡ್ತಾಯಿದ್ರು, ಬೆಳಿಗ್ಗೆ ಪಾಠ, ಸಾಯಂಕಾಲ ಉಪನ್ಯಾಸ, ಇದನ್ನು ಮಾಡ್ತಿದ್ರು. ಕೇಳಲಿಕ್ಕೆ ಯಾರು ಬರ್ತಿದ್ದ ಅಂತೆ ಗೊತ್ತಾ? ಅಲ್ಲಿ ಎದುರಿಗೆ ಕೂತವ್ರು ಕೇಳ್ತಿದ್ರು ಬಿಡ್ತಿದ್ರು ಬೇರೆ ವಿಚಾರ. ಮತ್ತು ಶೇಷ ಅಂತೂ ಬಂದೇ ಬರ್ತಿದ್ದಂತೆ. ಪ್ರಚುರಾಂತರ ಪ್ರವಚನಂ ಫಣಿರಾಟ್. ಪ್ರಚುರಾಂತರ ಅಂದರೆ ಮಧ್ವರ ಹೆಸರು, ಪ್ರವಚನ ಅಂದರೆ ಉಪನ್ಯಾಸ ಪಾಠ, ಫಣಿರಾಟ್ ಅಂತಂದುಬಿಟ್ರೆ ಶೇಷ. ಪ್ರಚುರಾಂತರ ಪ್ರವಚನಂ ಫಣಿರಾಟ್ ಉಪಶುಶ್ರುವಾನ್. ಶುಶ್ರುವಾನ್ ಅಂತಲ್ಲ, ಕೇಳಿದ ಅಂತಲ್ಲ, ಮತ್ತೆ ಸಮೀಪದಲ್ಲಿದ್ದುಕೊಂಡು ಕೇಳಿದ ಅಂತೆ. ಆಕಾಶದಲ್ಲಿ ಅಷ್ಟು ಜಗ್ಗನೆ ಬೆಳಕಾಯ್ತಂತೆ. ಕೇಳಿದ, ತುಂಬಿಸ್ಕೊಂಡ ತುಂಬಿಸ್ಕೊಂಡ ತುಂಬಿಸ್ಕೊಂಡ, ವಾಯುಭಕ್ಷ ವಾಯುಭಕ್ಷ ಅಂತ ಹೆಸರು ಪಡೆದ. ಮಧ್ವರ ಸಿದ್ಧಾಂತ. ಮಧ್ವರು ಗಾಳಿಯ ದೇವರ ಅವತಾರ. ಮಧ್ವ ಸಿದ್ಧಾಂತ ಅಂದರೆ ವೇದದ ಸಿದ್ಧಾಂತ, ಅದನ್ನು ತನ್ನಲ್ಲಿ ತುಂಬಿಸಿಕೊಂಡ ಅಂತಹ ವಾಯುಭಕ್ಷನಾಗಿ. ಅಂದರೆ ನಾನು ನಿನ್ನೆ ಹೇಳಿದಂತೆ ದೇವರ ಧ್ಯಾನಕ್ಕೆ ಕೂಡುವಾಗ ಭಗವಂತನ ಚಿತ್ರಣ ಚೆನ್ನಾಗಿ ನಮ್ಮ ತಲೆಯಲ್ಲಿ ಇರಲಿ, ಶಾಸ್ತ್ರ ಹೇಳಿದ ಕ್ರಮದಲ್ಲಿ ದೇವರ ಚಿತ್ರ ನಮ್ಮ ತಲೆಯಲ್ಲಿ ಇರಲಿ ಎನ್ನುವ ದೃಷ್ಟಿಯಲ್ಲಿ ವಾಯುಭಕ್ಷ. ಶೇಷ ಹೋಗುವುದು ಹೇಗೆ? ದೇವರೊಳಗೆ ಹೋಗುವಾಗ ಹೇಗೆ ಹೋಗಬೇಕು? ದೇವರ ಸಮೀಪಕ್ಕೆ ಹೋಗುವಾಗ ಹೇಗೆ ಹೋಗಬೇಕು? ಹ್ಞೂ ಹ್ಞೂ ತಟ್ರಾಯಾದರೂ ಕೂಡ ಒಂದು ಸಮಯದಲ್ಲಿ ಬಗ್ಗುತ್ತಾನೇನೋ, ನಾವು ಬಗ್ಗಲ್ಲ.
ಏನು ಹೀಗೆ ಅವ ಬರುವ ದರ್ಬಸ್ತು ನೋಡಿದರೆ ಹಬ್ಬ ದೇವರಿಗೆ ಬಾಗಬೇಕು, ಇವ ದೇವರಿಗೆ ಬಾಗ್ತಾ. ಅದಕ್ಕೆ ಹಿಂದಿನ ಕಾಲದಲ್ಲಿ ಎಲ್ಲ ದೇವಸ್ಥಾನದ ಬಾಗಿಲುಗಳನ್ನು ಚಿಕ್ಕದು ಚಿಕ್ಕದು ಚಿಕ್ಕದು, ಯಾಕೆ ಬಗ್ಗಿಕೊಂಡು. ಅದಕ್ಕೆ ಇಲ್ಲಿ ನವಗ್ರಹ ಕಿಂಡಿ ಇಟ್ಟದ್ದು. ಯಾಕೆ ಬಾಗಿಲಿಟ್ಟು ಬಿಟ್ಟರೆ ಹೀಗೆ ನೋಡುವುದು ನಾವು. ನವಗ್ರಹ ಕಿಂಡಿ ಇಟ್ಟದ್ರಿಂದ ಕೃಷ್ಣ ಕಾಣಬೇಕಾ, ನಾವು ತಲೆ ಬಗ್ಗಿಸಲೇಬೇಕು ಅಂತಂದರು. ಶೇಷ ಹೋಗುವ ಕ್ರಮ ಹೇಗೆ? ತೆವಳಿಕೊಂಡು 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 ಬಗ್ಗಿಕೊಂಡು ಬಗ್ಗಿಕೊಂಡು ಶೇಷ ಹೋಗುವುದಲ್ವೋ? ಅದಕ್ಕೋಸ್ಕರ ಶೇಷನನ್ನು ವಾದಿರಾಜ ಶ್ರೀಪಾದರು ಧ್ಯಾನಕ್ಕೆ ಹೋಗುವಾಗ ಕರ್ಕೊಂಡು ಹೋದರು. ನಾವು ಕೂಡ ಜೀವನದಲ್ಲಿ ಸಾಧ್ಯ ಆದಷ್ಟು ಬಗ್ಗಿಕೊಂಡು ಇರೋಣ ಅಂಥೇಳಿ. ಒಂದು ಸುಮ್ಮನೆ ಒಂದು ತಮಾಷೆಗೆ ಅಂತ ಹೇಳೋದು, ತಮಾಷೆಗೆ ಇದು ಇದ್ದದ್ದೇ. ಹುಲ್ಲು ಕಡ್ಡಿಗಳು, ಚಿಕ್ಕ ಚಿಕ್ಕ ಹುಲ್ಲುಗಳು ತುಂಬ ಕಾಲ ಬಾಳ್ತಾವೆ, ದೊಡ್ಡ ದೊಡ್ಡ ಮರಗಳು ಬುಡ ಸಮೇತ ಕಿತ್ಕೊಂಡು ಹೋಗ್ತಾವೆ ಅಂತೆ. ಸಮುದ್ರಕ್ಕೆ ನದಿ ಪ್ರವಾಹ ಹೋಗ್ತಾ ಉಂಟಂತೆ. ಹೋಗ್ತಾ ಇರಬೇಕು ಅಂತಾದರೆ ಮರಗಳು, ದೊಡ್ಡ ದೊಡ್ಡ ಮರಗಳು, ಹುಲ್ಲುಗಳು ಎಲ್ಲ ದಾರಿಯಲ್ಲಿದ್ದಾವೆ. ಆ ದಾರಿಯಲ್ಲಿ ನದಿ ನೀರು ಹೋಗ್ತಾ ಉಂಟಂತೆ. ಸಮುದ್ರಕ್ಕೆ ಹೋದಾಗ ಸಮುದ್ರ ಕೇಳಿತಂತೆ, ಎಲ್ಲ ದೊಡ್ಡ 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 ಮರಗಳನ್ನು ಹಿಡ್ಕೊಂಡು ಬರ್ತೀರಾ, ನಿಮಗೆ ಹುಲ್ಲುಗಳು ಏನು ಸಿಕ್ಕಿಲ್ವಾ ಅಂತ. ಅದಕ್ಕೆ ನದಿಗಳು ಹೇಳಿದವಂತೆ, ನಾವು ಬರ್ತಾ ಇರಬೇಕು ಅಂತಾದರೆ ಮರಗಳು ಸೆಟೆದು ನಿಂತಿದ್ದವು, ಕೊಚ್ಚಿಕೊಂಡು ಬರ್ತಿದ್ದೆ, ಹುಲ್ಲುಗಳು ಬಾಗುತ್ತಿದ್ದವು, ಬದುಕಿದ್ದಾವೆ ಅಂತಂದಂತೆ ನದಿಗಳು. ಹಾಗಾದರೆ ನಾವು ಬದುಕಬೇಕು ಅಂತಾದರೆ ದೇವರ ಮುಂದೆ ಬಾಗಬೇಕು. ಶೇಷ ಯಾರು? ಶೇಷ ಬಾಗಿಕೊಂಡು ಬಾಗಿಕೊಂಡು ಹೋಗುವವು. ಎಂದೂ ಕೂಡ ಉಪಟಳ ಮಾಡಿದವರು ಕೂಡ ಬಾಗಬೇಕು ಅಂತ ಅರ್ಥ ಅಲ್ಲ. ಆವಾಗ ಸೆಟೆದು ನಿಲ್ಲಬೇಕು. ಅವನಿಗೆ ಎರಡೂ ಗೊತ್ತು, ಸೆಟೆದು ನಿಲ್ಲಿಕ್ಕೂ ಗೊತ್ತು, ಬಾಗಿಕೊಂಡು ಹೋಗಲಿಕ್ಕೂ ಗೊತ್ತು. ನಮಗೆ ತುಂಬ ಉಪಟಳ ಮಾಡುವವರು ಇರ್ತಾರೆ, ಅಂಥವ್ರು ಉಪಟಳವನ್ನು ತಡೆಯುವುದಕ್ಕೋಸ್ಕರ ಸೆಟೆದು ನಿಲ್ಲಬೇಕು. ಆಮೇಲೆ ದೇವರ ಬಳಿಗೆ ಹೋಗುವ ಪುನಃ ಬಾಗಿಕೊಂಡೇ ಹೋಗುವ. ಅದಕ್ಕೋಸ್ಕರ ಶೇಷನನ್ನು, ನಮ್ಮ ಮಕ್ಕಳು ನಮಗೆ ಬಾಗುವುದಿಲ್ವಾ? ನಮ್ಮ ಮಕ್ಕಳು ನಮ್ಮ ಬಳಿಗೆ ಬರುವಾಗ ಬಾಗೋಲ್ವಾ? ಬಾಗೋಲ್ಲ. ಯಾವಾಗ ಅಂತ ಕೇಳ್ಬೋದು. ನೀನು ಸಿಟ್ಟಾಗಬೇಡಿ ಹೆಣ್ಮಕ್ಕಳು. ಒಂದು ಆರು ಜನ ಆರು ಜನರನ್ನು ಬಿಡ್ತಾನೆ ಅಂತ ವಿದುರ ಹೇಳುವಾಗ ಅದರಲ್ಲಿ ಒಂದು ಕೃತದಾರಾಶ್ಚ ಮಾತರಂ ಅಂತ ಹೇಳಿಕೊಂಡು ಮಗನಿಗೆ ಲಗ್ನ ಆಯಿತು ಅಂತಂದು ಬಿಟ್ಟರೆ ಅಮ್ಮನನ್ನು ಬಿಟ್ಟುಬಿಟ್ಟ ಅಂತ. ಯಾಕೆ? ಆ ಮಗಳ ಅಪ್ಪ ಮೊದಲು ಕೇಳುವುದೇ ಹುಡುಗನ ಹತ್ರ, ಅಪ್ಪ ಅಮ್ಮ ಇದ್ದಾರಾ ಅಂತ. ಹುಡುಗನ ಹತ್ರ ಕೇಳೋದು, ನಿನ್ನ ಅಪ್ಪ ಅಮ್ಮ ಇದ್ದಾರೋ? ಅದಕ್ಕೆ ಹುಡುಗ ಅಂದ, ಅಪ್ಪ ಅಮ್ಮ ಇಲ್ಲದೆ ಹುಟ್ಟಲಿಕ್ಕೆ ನಾನು ದೇವರಲ್ಲ ಅಂದ. ನಾನು ದೇ ದೇವರಲ್ಲ, ದೇವರಾಗಿದ್ದರೆ ಯಾರು ಬೇಕಾಗಿಲ್ಲ, ಕಂಬನೂ ಸಾಕಾಗುತ್ತೆ ಎದ್ದುಕೊಂಡು ಬಂದು ಬಿಡಲಿಕ್ಕೆ. ನರಸಿಂಹ ಕಂಬದಿಂದಲೇ ಬಂದದ್ದು, ಕಂಬನೂ ಸಾಕಾಗುತ್ತೆ, ನಾನು ದೇವರಲ್ಲ, ನಾನೊಬ್ಬ ಮನುಷ್ಯ, ಅದರಿಂದ ಅಪ್ಪ ಅಮ್ಮನ ಹೊಟ್ಟೆಯಿಂದಲೇ ಬಂದದ್ದು. ಯಾಕೆ ಕೇಳಿದ್ರಿ ಅಂತಂದು, ನೀವೊಂದು ಬೇರೆ ಮನೆ ಮಾಡ್ತೀರಾ ಅಂದು. ಅದಕ್ಕಂದ ಇವ ಹುಡುಗ ಅಂದ, ಬೇರೆ ಹುಡುಗಿಯನ್ನಾದರೂ ಮಾಡಿಕೊಂಡೇನು, ಅಪ್ಪಮ್ಮ ನನಗೆ ಬೇರೆ ಮನೆ ಮಾಡಿ ಕೊಡೋಲ್ಲ ಅಂದ. ತೆಪ್ಪಗೆ ಎದ್ಕೊಂಡು ಹೋಗಿಬಿಟ್ರು.
ಮತ್ತೊಂದು ಕಡೆಯಲ್ಲಿ ಅದೇ ಹುಡುಗಿಯನ್ನು ಹುಡ್ಕೊಂಡೊಬ್ಬ ಹುಡುಗ ಬಂದ. ಇವರು ಹುಡುಕೊಂಡು ಎಲ್ಲೋ ಇನ್ನೊಂದು ಹುಡುಗನ ಕಡೆಗೆ ಹೋಗಿದ್ದಾರೆ. ಆವಾಗ ಹುಡುಗ ಮೊದಲು ಕೇಳಿದ, ಏನು ಅಂತ ಹುಡುಗಿ ಹತ್ರ ಕೇಳಿದ, ಅಪ್ಪಮ್ಮ ಇದ್ದಾರಾ ಅಂತ. ಹುಡುಗಿ ಹತ್ರ ಯಾವ ಹುಡುಗಿ ಇಲ್ಲಿ ಬಂದು ಹುಡುಗನ ಹತ್ರ ಅಪ್ಪಮ್ಮ ಇದ್ದಾರಾ ಅಂತ ಕೇಳಿದ್ನೋ ಅದೇ ಹುಡುಗಿ ಹತ್ರ ಮತ್ತೊಬ್ಬ ಹುಡುಗ ಬಂದು, ಇವರಿಗೆ ಹುಡುಗಿ ಅಂತ ಲಗ್ನ ಆಗಬೇಕಾ, ಮತ್ತೊಬ್ಬ ಹುಡುಗ ಬಂದು ಇವ ಇವಳು ಲಗ್ನ ಆಗು ನನ್ನನ್ನು ಅಂತ ಹೇಳುವಾಗ ಹುಡುಗ ಅಂದ, ನಿನಗೆ ಅಪ್ಪಮ್ಮ ಇದ್ದಾರಾ? ಹೌದು ಇದ್ದಾರೆ. ಬೇರೆ ಮನೆ ಮಾಡು, ಹಾಗಿದ್ರೆ ಲಗ್ನ ಆಗ್ತೇನೆ ಅಂತ. ಯಾವಾಗಲೂ ಕೂಡ ನಾವು ಗಾಜಿನ ಮನೆಯಲ್ಲಿ ಕೂತುಕೊಂಡು ಇನ್ನೊಬ್ಬರ ಮನೆಗೆ ಕಲ್ಲು ಹೊಡೀಬಾರದು. ಇದೊಂದು ನಿಯಮ, ಯಾವಾಗಲೂ ಇಟ್ಟುಕೊಳ್ಳೋಣ. ಒಬ್ಬ ಅಂದ, ಇಲ್ಲಿ ಕನಕ ಗೋಪುರದ ಸಂದರ್ಭದಲ್ಲಿ ಅಷ್ಟು ದೊಡ್ಡ ಪ್ರಾಚೀನವಾಗಿರತಕ್ಕ, ನಾವು ಕೃಷ್ಣ ಮಠಕ್ಕೆ ಬಂದವಲ್ಲ, ಅಷ್ಟು ಪ್ರಾಚೀನವಾಗಿರತಕ್ಕಂತಹ ಗೋಪುರವನ್ನು ಕೆಡವಿದ್ರು ಹಾಗೆ ಹೀಗೆ ಅಂತೆಲ್ಲ ಏನೇನೇನೋ ಮಾತಾಡಿದೆ. ಈ ಪತ್ರಿಕೆಯವರೊಂದು ಹುಚ್ಚುಂಟಲ್ಲ, ದೊಡ್ಡವರು ಅಂತ ಯಾರು ಭಾವಿಸಿಕೊಂಡಿರ್ತಾರೋ, ಭ್ರಮೆ ಉಂಟೋ ಅವರ ಬಳಿಗೆ ಧ್ವನಿವರ್ಧಕ ಹಿಡ್ಕೊಂಡು ಹೋಗಿ, ಆ ನಿಮ್ಮ ಸ್ಟೇಟ್ಮೆಂಟ್ ಏನು, ನಿಮ್ಮ ಸ್ಟೇಟ್ಮೆಂಟ್ ಏನು ಅಂದವ. ಇದನ್ನು ಕೆಡಹುವುದು ಅಷ್ಟು ಸಮಂಜಸ ಅಲ್ಲ, ಅವೇನು ಕಟ್ಟಲಿಕ್ಕೆ ನಾವು ದುಡ್ಡು ಕೊಟ್ಟಿಲ್ಲ ಅಂಥವನು ಕೂಡ ಒಂದು ಪರ್ಯಾಯ ಸಭೆಯಲ್ಲಿ ನಿಂತುಕೊಂಡು ಏನೋ ಒಂದು ಮಾತಾಡಿದ. ಈಗ ಹೊಂಡ ತೆಗೆದುಕೊಂಡು ಕೂಗ್ತಿದ್ದಾನೆ. ಅದಕ್ಕೆ ಅನ್ನೋದು ಯಾವಾಗಲೂ ಕೂಡ ಇನ್ನೊಬ್ಬರ ತಂಟೆಗೆ ಬರಬಾರದು. ಇನ್ನೊಬ್ಬರವರೇನೋ ಒಂದು ಕೊಂಡು ಒಂದು ರೀತಿಯಲ್ಲಿ ಮಾಡಿಕೊಂಡು ಹೋಗ್ತಿರ್ತಾರೆ, ನೀನು ದುಡ್ಡು ಕೊಟ್ಟಿದ್ಯಾ ಇಲ್ಲಲ್ಲ, ಆದರೆ ತ ನೀನು ನಿನ್ನಷ್ಟಕ್ಕೆ ಇರು. ಯಾರಾದರೂ ಕೇಳಲಿಕ್ಕೆ ಬಂದರೆ ನನಗೆ ಸಂಬಂಧ ಇಲ್ಲ ಅಂತ ಬೇಕಾದ್ರನ್ನು ಅದು ಬಿಟ್ಟು ಮತ್ಸರದಿಂದ ಏನೇನೇನು ಮಾತಾಡಲಿಕ್ಕೆ ಶುರು ಮಾಡಿಬಿಟ್ರೆ ಈಗ ಹದಿಮೂರು ಹೊಂಡಾಗಿದೆ, ಇನ್ನು ಹದಿನಾಲ್ಕು ತೊಗೊಂಡು ಒಂದು ಬಾಕಿ. ಆದ್ದರಿಂದ ನಮ್ಮ ಕ್ರಮ ಇನ್ನೊಬ್ಬರಿಗೆ ಅಲ್ವೋ, ಹಾಗಾದರೆ ಬಾಗಬೇಕು, ಬಾಗಿಕೊಂಡು ದೇವರ ಬಳಿಗೆ ಹೋಗಬೇಕು, ಎಂದೂ ಕೂಡ ಸೆಟೆದು ನಿಂತುಕೊಂಡು ಹೋಗಬಾರದು. ಅದು ಯಾರು ಕಲಿಸಿಕೊಡ್ತಾನೆ? ಶೇಷ ಕಲಿಸಿಕೊಡ್ತಾನೆ. ಆದ್ದರಿಂದ ನಮ್ಮ ಜೀವನದಲ್ಲಿ ಅಪ್ಪಮ್ಮನ ಮುಂದೆ ಮಗ ಮತ್ತು ಸೊಸೆ ಸೆಟೆದು ನಿಲ್ಲುವ ಪ್ರಸಂಗ ಬಂತು ಅಂತಂದಾಗ ಅಪ್ಪಮ್ಮ ತಮ್ಮ ಮಕ್ಕಳಲ್ಲಿ, ಮಗನಲ್ಲಿ ಮತ್ತು ಸೊಸೆಯಲ್ಲಿ ಶೇಷನ ಚಿಂತನೆ ಮಾಡಲಿ. ಆವಾಗ ಯಾಕೆ ಬಾಗಿಸುವಲ್ಲ ಶೇಷ? ಖಂಡಿತ ಬಾಗಿಯೇ ಬಾಗುತ್ತಾರೆ. ಆ ದೃಷ್ಟಿಯಲ್ಲಿ ಶೇಷ ತಾನು ದೇವರ ಬಳಿಗೆ ಹೋದಾಗ ಬಾಗಿಕೊಂಡು ಬಾಗಿಕೊಂಡು ವಾಯು ಭಕ್ಷನಾಗಿ ದೇವರ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಮುಂದೆ ಹೋದರೆ, ಇನ್ನು ಶತಕ್ರತುವನ್ನು ನೋಡಿಯಾಗಿತ್ತು. ಇಂದ್ರ, ಅವನಿಗೆ ಶತಕ್ರತು ಅಂತ ಹೆಸರು, ತುಂಬ ಕಾರ್ಯಭಾರ ಮಾಡುವವ. ಆದ್ದರಿಂದಲೇ ನಮ್ಮ ಕೈಗೆ ಅಭಿಮಾನಿ ಇಂದ್ರ. ಯಾಕೆ? ಕೈ ಕೆಲಸಕ್ಕೋಸ್ಕರ ಇರತಕ್ಕಂಥದ್ದು. ಆಹುತಿ ಕೊಡುವುದು ಕೈಗಳಿಂದಲೇ. ಕ್ರತು ಅಂದರೆ ಯಜ್ಞ, ಶತ ಅಂದರೆ ನೂರು, ನೂರು ಯಾಗ ಮಾಡಿದವ, ಆದರೆ ಅವನಿಗೆ ಶತಕ್ರತು ಅಂತ ಹೆಸರು. ಒಳ್ಳೆ ಕರ್ಮಟ ಅಲ್ವೋ? ಆದರೆ ನಾವು ಕೂಡ ದೇವರ ಪೂಜೆಗೆ ಸಂಬಂಧಪಟ್ಟ ಕೆಲಸಗಳನ್ನು ಚೆನ್ನಾಗಿ ಚೆನ್ನಾಗಿ ಮಾಡಬೇಕಲ್ವೋ? ಅದಕ್ಕೋಸ್ಕರ ಶತಕ್ರತು ಅಂತ. ಆದರೆ ಅಲ್ಲ. ಯದ್ಯಪಿ ಸಹಸ್ರ ನೇತ್ರ, ಅವನಿಗೆ ಇನ್ನೊಂದು ಹೆಸರುಂಟು ಇಂದ್ರನಿಗೆ, ಸಾವಿರ ಕಣ್ಣುಳ್ಳವ ಅಂತ ಇಂದ್ರನಿಗೊಂದು ಹೆಸರು. ಅದರ ಕಥೆಯೆಲ್ಲ ಬೇರೆ ಬೇರೆ ಉಂಟು. ಸಾವಿರ ಕಣ್ಣುಳ್ಳ, ಮೈ ತುಂಬ ಕಣ್ಣಂತೆ ಇಂದ್ರನಿಗೆ. ಯಾಕೆ ಅಂತಂದುಬಿಟ್ರೆ ದೇವರನ್ನು ನೋಡುವ ಕುತೂಹಲ ಅಂತ ಅವನಿಗೆ. ಎರಡು ಕಣ್ಣಲ್ಲಿ ದೇವರನ್ನು ನೋಡಿದರೆ ಸಾಕಾಗಲಿಲ್ಲ, ದೇವರವನ ಮುಂದೆ ಕೂತಿದ್ದಾನೆ. ವಾಮನನಾಗಿ ದೇವರವನ ಜೊತೆಗೆ ಇದ್ದಾನೆ, ಉಪೇಂದ್ರನಾಗಿ ಇಂದ್ರನ ಜೊತೆಗೆ ದೇವರಿದ್ದಾನೆ. ಎರಡು ಕಣ್ಣಿನಿಂದ ನೋಡಲಿಕ್ಕೆ ಅವನಿಗೆ ಸಾಧ್ಯನಾಗಿ ಸಾಕಾಗಲಿಲ್ಲ, ಅದಕ್ಕೋಸ್ಕರ ಮೈ ತುಂಬ ಕಣ್ಣು ಮಾಡಿಕೊಂಡ ಅಂತೆ. ಆದರೂ ದೈನಂದಿನ ಜಪ ಬಿಟ್ಟಿಲ್ಲ. ದಿನ ದಿನ ಏನು ನಮಗೆ ಕರ್ಮಗಳುಂಟು ಅದನ್ನು ಬಿಟ್ಟಿಲ್ಲ. ಸಾಮಾನ್ಯವಾಗಿ ನಮ್ಮಲ್ಲಿ ಏನಿರುತ್ತೆ ಅಂತ ಬಿಟ್ಟರೆ, ಒಂಚೂರು ನಮಗೇನಾದರೂ ದೇವರ ಬಗ್ಗೆ ಗೊತ್ತಾಯಿತು ಅಂತಾದರೆ ಸಾಕು, ದೇವರ ಬಗ್ಗೆ ಒಂಚೂರು ಜ್ಞಾನ ಬಂತು ಅಂದರೆ ಸಾಕು, ಆ ಮತ್ತು ಜಪನೂ ಇಲ್ಲ ತಪನೂ ಇಲ್ಲ. ಇನ್ನೊಬ್ಬರು ಮಾಡುವ ಉಪನ್ಯಾಸವನ್ನಂತೂ ಕೇಳುವುದೇ ಇಲ್ಲ. ಯಾಕೆ ನನಗೆ ಗೊತ್ತು ಅವ್ರು ಏನು ಹೇಳ್ತಾರೆ ನನಗೆ ಗೊತ್ತು. ಅದಕ್ಕಂದರು ಎಷ್ಟೇ ನಿನಗೆ ತಿಳುವಳಿಕೆ ಇರಲಿ, ಸಾಯಂಕಾಲ ಆರು ಗಂಟೆ ಆಯಿತು ಅಂತಂದರೆ ಮನೆಯಲ್ಲಿ ಸುಮ್ಮನೆ ನೀನು ಇದ್ದರೆ, ನಾನೀಗ ಸಾಯಂಕಾಲ ಆರು ಗಂಟೆ ಆದಾಗ ಜಪ ಮಾಡಬೇಕು ಅಂತಂದು ಬಿಟ್ಟರೆ ನಾಳೆ ಸಾಯಂಕಾಲ ನೀವು ಬಾರದಿದ್ದರೆ, ಸ್ವಾಮಿಗಳು ಹೇಳಿದ್ದಾರೆ ಜಪ ಮಾಡಬೇಕು ಅಂತ ಹೇಳಿದ್ದಾರೆ, ಮನೆಯಲ್ಲಿ ಕೂತ್ಕೊಂಡ್ರೆ, ಅದಕ್ಕಂದ್ರೆ ದೇವರಿಗೆ ಸಂಬಂಧಪಟ್ಟ ಇಂತಹ ಕೆಲಸಗಳು ಇಲ್ಲ ಅಂದರೆ ಮನೆಯಲ್ಲಿ ಸುಮ್ಮನೆ ಕೂತಾಗ ಎಷ್ಟೇ ತ್ರೈಲೋಕ್ಯ ಉದ್ಧರಣ ಕ್ಷಮಃ, ಮೂರು ಲೋಕವನ್ನೇ ಅಲುಗಾಡಿಸುವ ತಾಕತ್ತು ಅವನಿಗೆ ಬೇಕಾದರೂ ಇರಲಿ, ತ್ರೈಲೋಕ್ಯ ಉದ್ಧರಣ ಕ್ಷಮಃ, ದೇವರನ್ನು ನೋಡಿದ್ದಾನೆ ಆದ್ದರಿಂದ ಅಷ್ಟು ತಾಕತ್ತು ಅವನಿಗುಂಟು. ಇದ್ದರೂ ಕೂಡ ಶ್ರೌತಂ ಸ್ಮಾರ್ತಂ ಕರ್ಮ ನತ್ಯಜೇತ್, ಸಮಯ ಬಂದಾಗ ಆರು ಗಂಟೆ ಆದಾಗ, ಬೆಳಿಗ್ಗೆ ನಾಲ್ಕೂವರೆ ಆಯಿತು ಅಂತಂದಾಗ ಸ್ನಾನಕ್ಕೆ ಹೊರಡಲೇಬೇಕವ. ಇದು ಅವರಿಗೂ ಇದ್ದಂತಹ ನಿಯಮ. ಆದ್ದರಿಂದ ಇವ ಯಾರು? ಸಹಸ್ರಾಕ್ಷ, ದೇವರನ್ನು ಸಾವಿರ ಕಣ್ಣುಗಳಿಂದ ದೇವರನ್ನು ನೋಡ್ತಾ ಇದ್ದಾನೆ, ದೇವರ ದರ್ಶನ ಆಗ್ತಾ ಉಂಟು ಅವನಿಗೆ. ಆದರೂ ಕಾಲ ಬಂದಾಗ, ಸಮಯ ಬಂದಾಗ ತನ್ನ ಸಂಧ್ಯಾವಂದನೆಯನ್ನು ಬಿಟ್ಟಿಲ್ಲ, ದೇವರಿಗೆ ನಮಸ್ಕಾರ ಮಾಡತಕ್ಕದ್ದನ್ನು ಬಿಟ್ಟಿಲ್ಲ, ಓದುವುದನ್ನು ಬಿಟ್ಟಿಲ್ಲ. ಆದ್ದರಿಂದ ಸಹಸ್ರಾಕ್ಷನು ಶತಕ್ರತು ಆದ. ಹ್ಮ್ ಅದೇ ನಾನು ಈಗ ಹೇಳಿದಂತೆ ನಮ್ಮ ಮಕ್ಕಳು ಏನು ಉತ್ತೀರ್ಣರಾದ್ರ, ನೂರಕ್ಕೆ ತೊಂಬತ್ತೆಂಟು ಅಂಕ ಬಂದು ಉತ್ತೀರ್ಣರಾದ್ರ ಮತ್ತೆ ಆ ಪುಸ್ತಕ ಮುಟ್ಟೋಲ್ಲ. ಅದಕ್ಕಂದರು ಇಲ್ಲ, ಮತ್ತೂ ಓದಬೇಕು, ಅದನ್ನು ಪುನಃ ಓದಬೇಕು, ಇನ್ನೂ ಓದಬೇಕು, ಓದಿದ್ದನ್ನೇ ಓದು. ಮೊದಲು ಇಲ್ಲಿ ಒಬ್ಬರು ವೈದ್ಯರಿದ್ದರು, ಈಗ ಇಲ್ಲ. ನನ್ನ ಗುರುಗಳ ಕಾಲದಲ್ಲಿದ್ದರು, ಗುರುಗಳ ಶಾಲೆಯ ಸಮಿತಿಯಲ್ಲಿ ಅವರು ಒಬ್ಬರು. ಆ ಹಳಬರಿಗೆ ಪರಿಚಯ ಇರ್ಬೋದು, ಅವರನ್ನು ಬಿ ಬಿ ಶೆಟ್ಟರು ಅಂತ ಕರೀತಿದ್ರು. ತುಂಬ ಪ್ರಸಿದ್ಧ ವೈದ್ಯರು, ತುಂಬ ಪ್ರಸಿದ್ಧ ಅಂದರೆ ತುಂಬ ಪ್ರಸಿದ್ಧ. ಒಂದು ಆಂಗ್ಲ ವೈದ್ಯಕೀಯಲ್ಲಿ ಬಿ ಬಿ ಶೆಟ್ಟರು, ಆಯುರ್ವೇದ ವೈದ್ಯಕೀಯಲ್ಲಿ ಆರ್ ಆರ್ ಭಟ್ರು ಅಂತ ಇಬ್ಬರಿದ್ರು ಇಲ್ಲಿ. ಬಹಳ ಪ್ರಸಿದ್ಧರಾದ ವೈದ್ಯರು. ಇವರಿಗೆ ಆರ್ ಆರ್ ಭಟ್ರು ಅಂತ ಹೆಸರು ಆಯುರ್ವೇದದವರಿಗೆ, ಆಂಗ್ಲ ವೈದ್ಯರಿಗೆ ಬಿ ಬಿ ಶೆಟ್ಟರು ಅಂತ ಹೆಸರು. ಜನ ಅವರ ಬಳಿಗೊಂದು ಹೋಗುತ್ತಿದ್ರು ಹೋಗುತ್ತಿದ್ರು ತಪಾಸ್ ತಪಾಸಣೆಗೆ ಅಂತೇಳಿ, ಔಷಧಿ ತೆಕ್ಕೊಳ್ಳಿಕ್ಕೆ ಅಂತೇಳಿ. ಅವರ ಜಾತಕ ತೆಗೆದು ನೋಡಿದ್ರು ಒಮ್ಮೆ. ಜಾತಕ ತೆಗೆದು ನೋಡಿದಾಗ ಏನತ್ತು ಗೊತ್ತಾ? ಹತ್ತು ಸಲ ಎಸ್ ಎಲ್ ಸಿಯಲ್ಲಿ ಡುಮ್ಕಿ.
ಹತ್ತನೇ ತರಗತಿಯಲ್ಲಿ ಒಂದೆರಡು ಸಲ ಅಲ್ಲ, ಹತ್ತು ಸಲ ಡುಮ್ಕಿ ಆದವರು. ಹನ್ನೊಂದನೇ ಸಲ ಪುನಃ ಅದನ್ನೇ ಓದಿದ್ದು. ಹ್ಞೂ ಇದೇನು ಹೊಸತಲ್ಲ, ನಮ್ಮ ಸಿ ಎ ಮಕ್ಕಳ ಹತ್ರ ಕೇಳಿ ಹೇಳ್ತಾವೆ, ಪಾಸೇ ಆಗುವುದಿಲ್ಲ, ಓದಿದ್ದನ್ನೇ ಓದುವುದು, ಓದಿದ್ದನ್ನೇ ಓದುದು, ಓದಿದ್ದನ್ನೇ. ಆಹಾ, ಸಿ ಎಗೆ ಆದರೆ ಪಾಸ್ ಆಗುವುದಕ್ಕೋಸ್ಕರ ಓದಿದ್ದನ್ನೇ ಓದಲಿಕ್ಕಾಗುತ್ತೆ ನಮಗೆ, ಉಪನ್ಯಾಸ ಮಾತ್ರ ಕೇಳಿದ್ದನ್ನೇ ಕೇಳೋದು ಆಗೋಲ್ಲ. ಹಾಗಾದರೆ ಕೇಳಿದ್ದನ್ನೇ ಕೇಳಬೇಕು, ಪುನಃ ಪುನಃ ಕೇಳಬೇಕು, ಪುನಃ ಪುನಃ. ಅದೇ ಯಾರು ಶತಕ್ರತು. ಹಾಗಾದರೆ ನಮ್ಮ ಮಕ್ಕಳು ನಾನದು ಓದಿ ಆಗಿದೆ ಅಂತ ಹೇಳಿಕೊಂಡು ಸುಮ್ಮನೆ ಕೂಡದೆ ಓದಿದ ಸಬ್ಜೆಕ್ಟನ್ನೇ ಪುನಃ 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 ಓದಬೇಕು ಅಂತಾದರೆ ಶತಕ್ರತು ಸಹಸ್ರಾಕ್ಷ, ಸಹಸ್ರಾಕ್ಷ ಶತಕ್ರತು. ಶತ ಸಹಸ್ರಾಕ್ಷ ಅಂದರೆ ತುಂಬ ತಿಳಿದವ, ಶತಕ್ರತು ಅಂದರೆ ಪುನಃ ಓದುವ ಕರ್ಮದಲ್ಲಿ ತನ್ನನ್ನು ತೊಡಗಿಸಿಕೊಂಡವ. ಹಾಗೆ ಇಂದ್ರನು ಆ ರೀತಿ ಬಂದು ಕೂತ್ರೆ, ಇನ್ನು ದೇವತೆಗಳು. ಯಾಕೆ ದೇವತೆಗಳು ಬೇಕು? ದೇವರು ಬೇಕು, ದೇವರು ಬೇಕು, ದೇವರು ಬರಬೇಕು, ಭೂಮಿಯ ಸಮಸ್ಯೆ ಪರಿಹಾರ ಆಗಬೇಕು, ಅದಕ್ಕೋಸ್ಕರ ದೇವರು ಬರಬೇಕು ಅಂತ. ದೇವತೆಗಳನ್ನು ಯಾಕೆ ಲೆಕ್ಕದಲ್ಲಿ ಸೇರಿಸಿದರು ಅಂದರೆ, ಸಾಮಾನ್ಯವಾಗಿ ನಮ್ಮ ಕ್ರಮ ಹೇಗೆ ಅಂತಂದುಬಿಟ್ರೆ, ನಾನು ಆಗಲೇ ಹೇಳಿದಂತೆ ಉಪನ್ಯಾಸಕ್ಕೆ ಕೂತಾಗ, ಜಪಕ್ಕೆ ಕೂತಾಗ ಏನು ನಿದ್ದೆ. ಯಾಕೆ? ಯಾರ ತಂಟೆನೂ ಇರೋಲ್ಲ. ಅವರು ನೋಡಿ ಉಪನ್ಯಾಸ ಎಷ್ಟು ಶ್ರದ್ಧೆಯಿಂದ ಕೇಳ್ತಾರೆ ಅಂತ ಪಕ್ಕದ ಎಣಿಸಿದ್ದು, ಪಾಪ ಅವು ತೂಕಡಿಸ್ತಾ ಇರೋದಲ್ಲಿ. ಅವರು ಜಪ ಮಾಡ್ತಾ ಇದ್ದಾರೆ, ಆದ್ದರಿಂದ ಯಾರೂ ದೇವರ ಕೋಣೆಗೆ ಹೋಗಬೇಡಿ ಅಂತ ಅವೇನು ಮಾಡಲಿ ತೂಕಡಿಸ್ತಾ ಇದ್ದಾರೆ. ಒಂದು ರೀತಿ ನೋಡುವಾಗ ನಾವೆಲ್ಲ ಕಂಸನ ಜಾತಿಯಲ್ಲಿ ಬಂದವರು ಅಂತ ತೋರುತ್ತೆ, ಮುಂದೆ ಬರುತ್ತೆ ಇದರಲ್ಲಿ. ಅದೇನು ಕಂಸನ ಜಾತಿ? ಮತ್ತೇನಿಲ್ಲ, ದೇವರ ಅವತಾರ, ಕೃಷ್ಣ ಅವತಾರ ಮಾಡುವಾಗ ಕಂಸ ತೂಕಡಿಸ್ತಾನೆ ಇದ್ದದ್ದು. ಆದ್ರಿಂದಲೇ ಕೃಷ್ಣ ಮೆಲ್ಲ ಎದ್ದುಕೊಂಡು ಹೋದದ್ದಲ್ಲಿಂದ. ಹಾಗಾದರೆ ದೇವರು ಬರ್ತಾ ಇರುವಾಗ ನಾವೆಲ್ಲ ತೂಕಡಿಸ್ತಾ ಇದ್ದರೆ ದೇವರು ಬರೋಲ್ಲ, ಮೆಲ್ಲ ಜಾರ್ತಾನೆ, ಯಾರು ತೂಕಡಿಸೋಲ್ಲ ಅಲ್ಲಿಗೆ ಹೋಗ್ತಾನೆ. ಯಾರು ತೂಕಡಿಸ್ತಿರ್ಲಿಲ್ಲ ಅಲ್ಲಿ ಯಶೋಧ ನಂದಗೋಪರು ತೂಕಡಿಸ್ತಿರ್ಲಿಲ್ಲ, ಹ್ಞೂ ಹೋಗೋಣ ಅಲ್ಲಿಗೆ ಅಂತ ಕರ್ಕೊಂಡೇ ಹೋಗಿಬಿಟ್ಟ. ಹಾಗಾದರೆ ಸಾಮಾನ್ಯವಾಗಿ ಇಂಥ ಸಂದರ್ಭ ನಮಗೆ ನಿದ್ದೆ, ಆಲಸ್ಯ, ತೂಕಡಿಕೆಲ್ಲ ಬರುವುದು ಸಹಜ ತಾನೇ. ಅದಕ್ಕಂದರು ದೇವತೆಗಳನ್ನು ಚಿಂತನೆ ಮಾಡೋಣ. ದೇವತೆಗಳಿಗೆ ಹೆಸರೇನು ಗೊತ್ತಾ? ಅಸ್ವಪ್ನಾಹ ಅಂತ ದೇವತೆಗಳಿಗೆ ಹೆಸರು. ಸ್ವಪ್ನನೇ ಇಲ್ಲ ಅಂತೆ. ಸ್ವಪ್ನ ಯಾವಾಗ ಬರೋದು? ನಿದ್ದೆ ಮಾಡಿದಾಗ ಅಲ್ವಾ? ಗೊತ್ತಿಲ್ಲ ನಿನಗೆ. ಕೆಲವರಿಗೆ ಹೀಗೆ ಕೂತಲ್ಲಿ ಸ್ವಪ್ನ ಬಿಡುವುದು, ಅದನ್ನೇನು ಅಂತ ಕರೀತಾರೆ? ಹಗಲುಗನಸು ಅಂತ ಏನೋ ಕರೀತಾರೆ ಕಾಣುತ್ತೆ ಅಲ್ವೋ? ಅದಕ್ಕೆ ಹೆಸರು ಹಗಲುಗನಸು ಅಂತೇಳಿ. ಈಗ ಕೂತಿರ್ತಾರೆ, ಏನೋ ಆಲೋಚನೆ ಮಾಡ್ತಿರ್ತಾನೆ, ಹೋ ಎಲ್ಲ ಆಯಿತು ಅಂತ ಹೇಳಿಕೊಂಡು ಒಂದು ಗೋಯಿಂದ ಅಂತ ಎದ್ದು ಬಿಟ್ಟೆ. ಎದ್ದು ಬಿಟ್ಟಾಗ ಪಕ್ಕ ಗೊತ್ತಾಯಿತು ಏನಿಲ್ಲ ಇಲ್ಲಿ ಅಂತ ಹೇಳಿ. ಅದನ್ನೇನು ಕರೀತಾರೆ? ತಿರುಕನ ಕನಸು ಅಂತ ಏನೋ ಕರೀತಾರಲ್ವೋ, ಅದಕ್ಕಂದರು. ಹಾಗಾದರೆ ದೇವತೆಗಳನ್ನು ಚಿಂತನೆ ಮಾಡೋಣ. ಕಣ್ಣಲ್ಲೋ, ಕಿವಿಯಲ್ಲೋ, ಮೂಗಲ್ಲೋ, ಬಾಯಿಯಲ್ಲೋ, ಚರ್ಮದಲ್ಲೋ, ಕೈಯಲ್ಲೋ, ಕಾಲಲ್ಲೋ ದೇವತೆಗಳನ್ನು ಚಿಂತನೆ ಮಾಡೋಣ. ಅವರು ಅಲರ್ಟ್ ಆಗಿರ್ತಾರೆ ದೇವತೆಗಳು, ನಮಗೆ ನಿದ್ದೆ ಮಾಡಲಿಕ್ಕೆ ಬಿಡೋಲ್ಲ. ಅದರಿಂದ ದೇವತೆಗಳ ಹೆಸರೇ ಅಸ್ವಪ್ನರು, ಸ್ವಪ್ನ ಇಲ್ಲದವರು, ನಿದ್ದೆ ಮಾಡದವರು. ಎಲ್ಲೇ ತನಕ ಅಂದರೆ ಗೊತ್ತಾ, ಅವರು ಕಣ್ಣು ಸಮೇತ ಮುಚ್ಚೋಲ್ಲ ಅಂತೆ. ನಾವೊಂದು ಆವಾಗ ಆವಾಗ ಕಣ್ಣು ಮುಚ್ಚಿ ಬಿಡುವುದು, ಕಣ್ಣು ಮುಚ್ಚಿ ಬಿಡೋದು ನಮ್ಮಲ್ಲಿ ಉಂಟಲ್ಲ, ಅವರು ಅದು ಮಾಡೋಲ್ಲ ಅಂತೆ. ಯಾಕೆ? ಅಕಸ್ಮಾತ್ ಕಣ್ಣು ಮುಚ್ಚಿದಾಗ ದೇವರು ತಪ್ಪಿಸ್ಕೊಂಡ್ರೆ ಅಂತ ಅವರಿಗೆ ಭಯ ಅಂತೆ.
ಹೇಗೆ ಹೇಗೆ ಅಂತಂದು ಬಿಟ್ಟರೆ, ಈಗ ನಾನು ಉಪನ್ಯಾಸ ಮಾಡುವಾಗ ಎಲ್ಲ ಕಡೆ ನೋಡ್ತಾ ಇರ್ತೇನೆ. ಒಬ್ಬನಿಗೇನೋ ಹೋಗಬೇಕು ಅಂತ ಆಸೆ ಇತ್ತು ಈ ಉಪನ್ಯಾಸದ ಮಧ್ಯದಲ್ಲಿ. ಏನು ಮಾಡೋದು? ಸ್ವಾಮಿಗಳು ನೋಡ್ತಾ ಇರುವಾಗ ಹೋದರೆ ಸ್ವಾಮಿಗಳು ಅದು ಅಲ್ಲಿಗೆ ಹಚ್ಚಿಬಿಡ್ತಾರೆ, ಅದನ್ನು ಆ ಉಪನ್ಯಾಸ ಅಲ್ಲಿಗೆ ಹಚ್ಚಿಬಿಡ್ತಾರೆ. ಏನು ಮಾಡೋದು ಅಂತ ಸ್ವಾಮಿಗಳು ಪಕ್ಕ ಈಚೆ ನೋಡಿದಾಗ ಜಾರಿಬಿಟ್ಟ. ಮೊದಲು ಇದು ನಾನು ಕಣ್ಣಾರೆ ಕಂಡದ್ದಿದ್ದನ್ನು. ಎಲ್ಲಿ ಅನಂತೇಶ್ವರದ್ದು ಒಬ್ಬರು ವಿದ್ವಾಂಸರದ್ದು ಉಪನ್ಯಾಸ. ನಾನು ತುಂಬ ಸಲ ಹೇಳಿದ್ದೇನೆ ರಾಜಾಂಗಣದಲ್ಲಿ, ನಿಮಗೆ ಮರ್ತೋಗಿದ್ದೇನೆ, ಅದಕ್ಕೋಸ್ಕರ ನೆನಪು, ನಿಮಗೆ ಮರ್ತೋಗಿರೋದು ನನಗೆ ನೆನಪುಂಟು ಅಂತೇಳಿ ನಿಮಗೆ ತಿಳಿಸ್ತೇನೆ ಅಷ್ಟೆ. ಅವರನ್ನು ಕರ್ಕೊಂಡು ಬರಲಿಕ್ಕೆ ಒಬ್ಬರು ವೈಶ್ಯ ಬ್ರಾಹ್ಮಣ ಅವರು, ಅವರನ್ನು ಕರ್ಕೊಂಡು ಬರಲಿಕ್ಕೆ ಹೋಗೋದು, ಅವರ ಮನೆಗೆ ಹೋಗೋದು ಯಾಕೆ? ಅವರನ್ನು ತನ್ನ ಹಿಡಿತದಲ್ಲಿ ಇಟ್ಟುಕೊಂಡಿದ್ದೇನೆ ಅಂತ ತಿಳಿಸಿಕೊಡಲಿಕ್ಕೆ. ಆ ವಿದ್ವಾಂಸರು ಪಾಪ ಪಾಪದ ವಿದ್ವಾಂಸರು, ಅದು ಜೋರಿದ್ದಾರೆ, ಅವರನ್ನು ಅವರನ್ನು ಕರ್ಕೊಂಡು ಬರಲಿಕ್ಕೆ ಇವ ಹೋಗೋದು. ಹೋದ, ಕರ್ಕೊಂಡು ಬಂದ. ಅನಂತೇಶ್ವರ ಉಪನ್ಯಾಸರವಾಯಿತು. ತಾನು ಭಾರಿ ಉಪನ್ಯಾಸ ಕೇಳು ಅಂತೇಳಿ ಎದುರಿಗೆ ಕೂತ. ಪಾಪ ಅವರು ಇವನನ್ನೇ ನೋಡಿಕೊಂಡು ಉಪನ್ಯಾಸ, ಇವನಿಗೆ ತೂಕಡಿಸಲಿಕ್ಕೂ ಬಿಡ್ತಿರಲಿಲ್ಲ. ಆ ಉಪನ್ಯಾಸನ ಅಷ್ಟು ಜಟಿಲ ಉಪನ್ಯಾಸ, ಅದು ಉಪನಿಷತ್ತಿನ ಉಪನ್ಯಾಸ. ಅದು ಉಪನಿಷತ್ತಿನ ಉಪನ್ಯಾಸ ಅಂತಂದುಬಿಟ್ರೆ ಅದು ಕಬ್ಬಿಣದ ಕಡಲೆ ಇದ್ದಂತೆ. ಇವನಿಗೇನೋ ಹತ್ತು ಜನರ ಎದುರಿಗೆ ಮೆರಿಬೇಕು ಅಂತ ಒಂದು ಆಸೆ, ಅದಕ್ಕೋಸ್ಕರ ಕರ್ಕೊಂಡು ಬಂದು. ಸುಮ್ಮನೆ ಕರ್ಕೊಂಡು ಬಂದು ಕೂಡಿಸಿ ತಾನು ಹಿಂಬದಿಯಲ್ಲಿ ಹೋಗಿ ಮಲಗಬಾರ್ದ? ಇಲ್ಲ, ತಾನೇ ಉಪನ್ಯಾಸ ಕೇಳುವ ಅಂತೇಳಿ ಎದುರಿಗೆ ಕೂತ. ಅವರು ಇವನನ್ನೇ ನೋಡಿಕೊಂಡು ಹೇಳಿದರೆ ತೂಕಡಿಸಲಿಕ್ಕೂ ಬಿಡ್ತಿರ್ಲಿಲ್ಲ. ಆ ರೀತಿ ಅಂತಾಗತಕ್ಕಂಥ ಪ್ರಸಂಗ ಅಲ್ವೋ? ಅದೇ ಸಮಯದಲ್ಲಿ ನಿದ್ದೆ ಗಿದ್ದೆ ಎಲ್ಲ ಬರುವುದಿದ್ರು ಕೂಡ ಉಪನ್ಯಾಸ ಸಮಯದಲ್ಲೇ ತಾನೇ. ಅದಕ್ಕೆ ಏನು ಈ ಪಕ್ಕ ಈ ಬದಿಗೆ ನೋಡಿದಾಗ ಟುಕ್ಕ ಎದ್ಕೊಂಡು ಹೋಗಿಬಿಡುದು. ಅದಕ್ಕಂದ್ರು ಹೋಗಲಿಕ್ಕೆ ಮನಸ್ಸಿಲ್ಲ, ಯಾಕೆ? ಉಪನ್ಯಾಸ ಚೆನ್ನಾಗಿರುತ್ತೆ. ಕೂತ್ಕೋಣ ಅಂದರೆ ತೂಕಡಿಕೆ ಬಿಡೋಲ್ಲ. ಇಂಥ ಸಂದರ್ಭದಲ್ಲಿ ದೇವತೆಗಳನ್ನು ಚಿಂತನೆ ಮಾಡಿ ನಾವು ದೇವರ ಧ್ಯಾನಕ್ಕೆ ಕೂತರೆ ದೇವತೆಗಳು ನಮಗೆ ನಿದ್ದೆ ಬಾರದಂತೆ ನೋಡಿಕೊಳ್ತಾರೆ. ಯಾಕೆ? ಅವರಿಗೆ ಅಸ್ವಪ್ನರು ಅಂತ, ದೇವತೆಗಳು ಅಂತ ಚಿಂತನೆ ಮಾಡಿಕೊಂಡು ಕೂಡುವುದಲ್ಲ, ಅಸ್ವಪ್ನರು ಅಂತ ಚಿಂತನೆ ಮಾಡಿಕೊಂಡು ಕೂಡೋಣ. ದೇವತೆಗಳೇ, ನೀವು ಅಸ್ವಪ್ನರು, ನಿಮಗೆ ನಿದ್ದೆ ಇಲ್ಲ, ನನಗೂ ಒಂಚೂರು ನಿದ್ದೆ ಇಲ್ಲದಂತೆ ಮಾಡಿ. ಎಷ್ಟೋ ಸಂದರ್ಭ ನಿದ್ದೆ ಇಲ್ಲದ ರಾತ್ರಿಗಳು ಅಂತ ಧೃತರಾಷ್ಟ್ರ ನಿಮ್ಮ ಸಮಾಜಕ್ಕೆ ಬಂದದ್ದು, ನಿದ್ದೆ ಇಲ್ಲದ ರಾತ್ರಿಗಳು ಅಂತ ಹೇಳಿಕೊಂಡು. ಅದೇ ರೀತಿಯಲ್ಲಿ ನಮಗೂ ಈ ಸಮಯದಲ್ಲಿ ನಿದ್ರೆ ಬಾರದಂತೆ ನೋಡಿಕೊಳ್ಳಿ ಎನ್ನುವುದಕ್ಕೋಸ್ಕರ ದೇವತೆಗಳನ್ನು ಕೂಡ ಕರ್ಕೊಂಡು ವಾದಿರಾಜ ಶ್ರೀಪಾದರು ತಾನು ತಪಸ್ಸಿಗೆ ಅಂತ ಸಮುದ್ರದ ಬಳಿಗೆ ಹೋಗಿದ್ದಾರೆ. ಇನ್ನು ಒಂದು ಉಳಿದುಳು ಧರ. ಕೊನೆಗೆ ಧರಾಳನ್ನು ಹೇಳ್ತಾರೆ. ಧರ ಅಂದರೆ ಭೂಮಿ. ಎಲ್ಲ ಬಂತು. ಏನು ಅಂತ ಅದೇ ನಿದ್ದೆ ಇಲ್ಲದೆ ಧ್ಯಾನ ಮಾಡುವುದು ಬಂತು, ಜಪತಪಾದಿ ಕರ್ಮಗಳನ್ನು ಚೆನ್ನ ಪಾತ್ರೆ ಪರಡಿದ್ದನ್ನೆಲ್ಲ ಚೆನ್ನಾಗಿಟ್ಟುಕೊಳ್ಳುವುದು ಕರ್ಮಗಳು, ಇದು ಬಂತು. ಆಮೇಲೆ ಮದ್ ಶಾಸ್ತ್ರ ತಿಳ್ಕೊಂಡು ವಾಯು ದೇವರ ಚಿಂತನೆ ಮಾಡುವುದು ಬಂತು. ಹೃದಯದಲ್ಲಿ ಬ್ರಹ್ಮದೇವರೆಂಬ ಮಣೆ ಹಾಕಿಕೊಂಡು ಅದರಲ್ಲಿ ದೇವರ ಚಿಂತನೆ ಮಾಡುವುದು ಅಂತಲೂ ಬಂತು. ಎಲ್ಲವನ್ನು ಬಿಟ್ಟು ಬಿಟ್ಟು ದೇವರ ಧ್ಯಾನ ಮಾಡಬೇಕು ಅಂತಲೂ ಬಂತು. ಎಲ್ಲಿ ಮಾಡಬೇಕು ಅಂತ ಪ್ರಶ್ನೆ.
ಜಾಗ ಬೇಡವಾ? ಆ ಜಾಗವೇ ಧರ. ಧರ ಅಂದರೆ ಭೂಮಿ, ಭೂಮಿ ಅಂದರೆ ಜಾಗ. ನಮಗೆ ಧ್ಯಾನ ಮಾಡಲಿಕ್ಕೆ ಬೇಕಾಗಿರತಕ್ಕಂಥ ಜಾಗ. ಆದ್ದರಿಂದ ಧರಾಳನ್ನು ಕೂಡ ಭೂಮಿಯನ್ನು ಕೂಡ ಕರ್ಕೊಂಡು ಅದಕ್ಕೋಸ್ಕರ ಹೋದದ್ದು.